ದಿನಾಚರಣೆ. ಎಲ್ಲರಿಗೂ ವಿಶ್ವ ಓಜೋನ್ ದಿನಾಚರಣೆ ಶುಭಾಶಯಗಳು. ವಿಶ್ವ ಓಜೋನ್ ದಿನವನ್ನು ಪ್ರತಿ ವರ್ಷ ಸೆಪ್ಟೆಂಬರ್ 16ರಂದು ಆಚರಿಸಲಾಗುತ್ತದೆ. ಈ ದಿನವನ್ನು ಪ್ರಪಂಚದಾದ್ಯಂತ ಬಹಳ ಸಂತೋಷ ಮತ್ತು ಉತ್ಸಾಹದಿಂದ ಆಚರಿಸಲಾಗುತ್ತದೆ. ಓಜೋನ್ ಪದರವು ಸೂರ್ಯನ ಹಾನಿಕಾರಕ ವಿಕಿರಣಗಳಿಂದ ಭೂಮಿ ಮತ್ತು ಜೀವ ಸಂಕುಲಗಳನ್ನು ರಕ್ಷಿಸುತ್ತದೆ. ಓಜೋನ್ ಪದರವು ವಾಯುಮಂಡಲದಲ್ಲಿದೆ. ಇತ್ತೀಚೆಗೆ ದಿನಗಳಲ್ಲಿ ಪರಿಸರ ಮಾಲಿನ್ಯದಿಂದಲೇ ಓಜೋನ್ ಪದರ ದುರ್ಬಲವಾಗುತ್ತಿದೆ. ಇತ್ತೀಚೆಗೆ ಓಜೋನ್ ಪದರದಲ್ಲಿ ಕೆಲವು ರಂಧ್ರಗಳನ್ನು ಕಾಣಬಹುದು. ಈ ದಿನವು ಸಾಗರಗಳಲ್ಲಿ ಹೆಚ್ಚುತ್ತಿರುವ ಮಾಲಿನ್ಯದ ಮೇಲೆ ಕೇಂದ್ರೀಕರಿಸುತ್ತೇವೆ ಮತ್ತು ಪರಿಸರ ಸಮಸ್ಯೆಗಳ ಬಗ್ಗೆ ಜಾಗೃತಿ ಮೂಡಿಸುತ್ತದೆ. ಹೆಚ್ಚು ಹೆಚ್ಚು ಮರಗಳನ್ನು ನೆಡುವುದರಿಂದ ಪರಿಸರ ಹಾಗೂ ಓಜೋನ್ ಪದರವನ್ನು ರಕ್ಷಿಸಬಹುದು. ನಮ್ಮ ಓಜೋನ್ ಪದರವನ್ನು ಉಳಿಸಲು ನಾವು ಪ್ಲಾಸ್ಟಿಕ್ ಮತ್ತು ವಾಹನಗಳ ಬಳಕೆಯನ್ನು ಕಡಿಮೆ ಮಾಡಬೇಕು. ಶಾಲಾ ಕಾಲೇಜುಗಳ ಶಿಕ್ಷಕರು ಈ ದಿನದಂದು ಓಜೋನ್ ಪದರದ ಬಗ್ಗೆ ತಿಳಿ ಹೇಳುವುದರ ಮೂಲಕ ರಕ್ಷಿಸುವುದು.
ಓಜೋನ್ ಪದರದ ಘೋಷಣೆಗಳು. ಓಜೋನ್ ಆಮ್ಲಜನಕದ ಮೂರು ಪರಮಾಣುಗಳಿಂದ ರೂಪುಗೊಂಡ ಅಣುವಾಗಿದೆ. ಓಜೋನ್ ಇಲ್ಲದ ಭೂಮಿಯ ಛಾವಣಿ ಇಲ್ಲದ ಮನೆಯಂತೆ. ಓಜೋನ್ ಪದರವು ನಮಗೆ ತುಂಬಾ ಅವಶ್ಯಕ.
ಪ್ರತಿಯೊಂದು ಓಜೋನ್ ರಂಧ್ರವು ನಮಗೆ ಅಪಾಯವಾಗಿದೆ. ಓಜೋನ್ ಪದರವು ಭೂಮಿಯನ್ನು ಸೂರ್ಯನಿಂದ ರಕ್ಷಿಸುತ್ತದೆ. ನಮ್ಮ ಭೂಮಿಯ ಸುರಕ್ಷಿತವಾಗಬೇಕೆಂದರೆ ಓಜೋನ್ ಉಳಿಸಬೇಕು.
ಮನುಷ್ಯನ ದುರಾಶೆಯಿಂದ ಪರಿಸರ ನಾಶಗೊಳ್ಳುತ್ತದೆ. ಜೀವ ರಕ್ಷಕ ಓಜೋನ್ ಪದರಗಳು ಹಾಳಾಗುತ್ತಿದೆ. ಪ್ಲಾಸ್ಟಿಕ್ ಸುಡುವುದರಿಂದ ಓಜೋನ್ ಪದರಗಳು ಹಾಳಾಗುತ್ತಿವೆ. ಪ್ಲಾಸ್ಟಿಕ್ ಬಳಕೆ ನಿಲ್ಲಿಸಿ, ಓಜೋನ್ ಪದರವು ರಕ್ಷಿಸಿ.
ಹಾಗೆ ಆರನೇ ತರಗತಿಯ ವಿದ್ಯಾರ್ಥಿಗಳಾದಂತಹ ಶ್ರಾವಣಿ, ಲಕ್ಷ್ಮಿ ಹಾಗೂ ಯಮನೂರಿ ಇವರು ಏನು ಅಂತಂದ್ರೆ ಓಝೋನ್ ದಿನಾಚರಣೆಯ ಬಗ್ಗೆ ತಮ್ಮ ತಮ್ಮ ಕೆಲವೊಂದಿಷ್ಟು ವಿಚಾರಗಳನ್ನ ನಿಮ್ಮ ಜೊತೆ ಹಂಚ್ಕೊಂಡಿದ್ದಾರೆ. ಅವರಿಗೆ ಶಾಲೆಯ ಶಿಕ್ಷಕರ ಪರವಾಗಿ ಹಾಗೂ ವಿದ್ಯಾರ್ಥಿಗಳ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳು. ಈಗಾಗಲೇ ವಿದ್ಯಾರ್ಥಿಗಳು ಹೇಳಿದ್ರು, ಭೂಮಿಯ ರಕ್ಷಾ ಕವಚ ಯಾವುದು ಅಂತಂದ್ರೆ ಓಝೋನ್, O3 ಅಂತ ನಾವು ಒಂದು ವಿಜ್ಞಾನ ಭಾಷೆಯಲ್ಲಿ ಕರಿತೀವಿ. ಇವು ಮೂರು ಆಕ್ಸಿಜನ್ ಅಣುಗಳಿಂದ ಆದಂತಹ ಈ ಒಂದು ಓಝೋನ್ ಪದರ. ಓಝೋನ್ ಪದರ ಏನ್ ಮಾಡುತ್ತಾ ಅಂತಂದ್ರೆ, ಈಗಾಗಲೇ ವಿದ್ಯಾರ್ಥಿಗಳು ಹೇಳಿದ್ರು, ಏನು ಅಂತಂದ್ರ ಸೂರ್ಯನಿಂದ ಬರ್ತಕ್ಕಂತ ಅಲ್ಟ್ರಾವೈಲೆಟ್ ರೇಸ್ ಅಂತ ಕರಿತೀವಿ ಅಥವಾ ನೇರಳಾತೀತ ವಿಕಿರಣಗಳು ಅಂತ ಕರಿತೀವಿ. ಆ ವಿಕಿರಣಗಳು ಏನಾಗುತ್ತಾ ಅಂತಂದ್ರ ಮನುಷ್ಯರ ಮೇಲೆ, ನಮ್ಮ ಮೇಲೆ ನೇರವಾಗಿ ಬೀಳುವುದರಿಂದ ಚರ್ಮದ ಕಾಯಿಲೆಗಳು ಅಥವಾ ಕ್ಯಾನ್ಸರ್ ಕಾಯಿಲೆಗಳು, ಆಮೇಲೆ ಕಣ್ಣಿನ ಅಪಾಯದ ಕಾಯಿಲೆಗಳು ಬರ್ತಕ್ಕಂಥ ಸಾಕಷ್ಟು.
ಸಾಧ್ಯತೆಗಳು ಇದಾವ. ಆದ್ದರಿಂದ ಈ ಓಝೋನ್ ಪದರವನ್ನ ರಕ್ಷಿಸುವುದು ನಮ್ಮೆಲ್ಲರ ಹೊಣೆ. ಅದನ್ನ ಯಾಕೆ ರಕ್ಷಿಸಬೇಕು ಅಂತಂದ್ರ, ಈ ಎಲ್ಲಾ ಕಾಯಿಲೆಗಳಿಂದ ನಮ್ಮನ್ನ ನಾವು ಸುರಕ್ಷಿತವಾಗಿ ಇರಬೇಕು ಅಂತಂದ್ರ ಅದನ್ನ ರಕ್ಷಣೆ ಮಾಡ್ಬೇಕು. ಈ ಯಾಕೆ ಹಾಳಾಗುತ್ತೆ ಅನ್ನೋದನ್ನ ಸಹ ಹೇಳಿದ್ರು. ಅತಿಯಾದಂತ ಈ CFC ಬಳಕೆ ಇರ್ಬೋದು, ವಾಹನಗಳ ಬಳಕೆ ಇರ್ಬೋದು, ಇವುಗಳಿಂದ ಹೊರಸೂಸ್ತಕ್ಕಂತ ಅನಿಲಗಳಿಂದ ಆ ಓಝೋನ್ ಪದರದಲ್ಲಿ ರಂಧ್ರಗಳು ಆಗ್ತಾವ. ರಂಧ್ರಗಳು ಆಗೋದ್ರಿಂದ ಆ ಸೂರ್ಯನಿಂದ ಬರ್ತಕ್ಕಂತ ಆ ನೇರವಾಗಿ ನಮ್ಮ ಚರ್ಮದ ಮೇಲೆ ಬೀಳುವುದರಿಂದ ಸಾಕಷ್ಟು ಕಾಯಿಲೆಗಳಿಗೆ ನಾವು ತುತ್ತಾಗ್ತೀವಿ. ಆದ್ದರಿಂದ ಪರಿಸರವನ್ನ ರಕ್ಷಣೆ ಮಾಡಬೇಕು. ಗಿಡ ಮರಗಳನ್ನ ನೆಡುವುದರ ಮುಖಾಂತರ ಪ್ಲಾಸ್ಟಿಕ್ ಅನ್ನ ಬಳಕೆಯನ್ನ ಅತಿ ಕಡಿಮೆ ಮಾಡಬೇಕು. ಪೂರ್ತಿ ಬಿಟ್ಟ ಬಿಡುವುದ ಬೆಟರ್. ಆದ್ದರಿಂದ ಇವುಗಳನ್ನ ರಕ್ಷಣೆ ಮಾಡುವುದರ ಮುಖಾಂತರ ಓಝೋನ್ ಪದರವನ್ನ ರಕ್ಷಣೆ ಮಾಡಬೇಕು. ಅದು ನಮ್ಮನ್ನ ರಕ್ಷಿಸುತ್ತಾ ನಾವು ಅದನ್ನ ರಕ್ಷಿಸಬೇಕು. ಸರಿ, ಇಲ್ಲಿವರೆಗೆ ಈ ಒಂದು ಓಝೋನ್ ವಿಚಾರವಾಗಿ ತಿಳಿಸಿದಂತ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ ಅವಕಾಶ.
ಎಷ್ಟು ಎತ್ತರದಲ್ಲಿದೆ ಅಂದ್ರೆ ಅದು 15 ಕಿಲೋಮೀಟರ್ ಇಂದ ಸ್ಟಾರ್ಟ್ ಆಗ್ತದೆ. ಅದು 15 ಕಿಲೋಮೀಟರ್ ದಿಂದ 35 ಕಿಲೋಮೀಟರ್ ವರೆಗೆ ಓಜೋನ್ ಪದರ ಇದೆ. ಓಜೋನ್ ಪದರ ಅಂದ್ರೆ ಆಕ್ಸಿಜನ್ ಇದೆ ಗೊತ್ತಾ? ಉಸಿರಾಟ ತೆಗೆದುಕೊಳ್ತೀವಿ. ಈ ಆಕ್ಸಿಜನ್ನೇ ಆಕ್ಸಿಜನ್ ದೊಂದಿಗೆ ಇನ್ನೊಂದು ನೇಸೆಂಟ್ ಆಕ್ಸಿಜನ್ ಕೂಡಿರ್ತದ. ಆಕ್ಸಿಜನ್ ದೊಂದಿಗೆ ನೇಸೆಂಟ್ ಆಕ್ಸಿಜನ್ ಕೂಡಿ ಓಜೋನ್ ಪದರ ಆಗಿರ್ತದ. ಆ ಓಜೋನ್ ಪದರ ಅಂದ್ರೆ ನೀವು ಹೊಗೆ ಹೋಗುತ್ತೆ ಗೊತ್ತಾ ಇಲ್ಲ? ಹೊಗೆ ಸೇಮ್ ಆಸ್ it is ಇರ್ತದ, ಅದ್ರ ಸಾಂದ್ರತೆ ಹೆಚ್ಚಿರ್ತದ ಅಲ್ಲಿ, ಹೌದಾ? ಅದೇ ಟೈಪೇ ಇರ್ತದ. ಬಟ್ ಅಲ್ಲೇನು ಮ್ಯಾಗ ಹಿಂಗ ಚಪ್ರದ ಟೈಪ್ ಇರಲ್ಲ, ಜಸ್ಟ್ ಅದು ಗಾಳಿನೇ. ಬಟ್ ಅದನ್ನ ಏನ್ ಮಾಡ್ತದಪ್ಪ ಅಂದ್ರೆ ಸೂರ್ಯನಿಂದ ನಾನಾ ರೀತಿಯ ಕಿರಣಗಳು ಬರ್ತಾವ. ಮೇಡಮ್ ಅವ್ರು ಹೇಳಿದ್ರು, ವಿದ್ಯಾರ್ಥಿಗಳು ಹೇಳಿದ್ರಲ್ಲ, ಅಲ್ಟ್ರಾ ವೈಲೆಟ್ ರೇಸ್, ನೇರಳಾತೀತ ಕಿರಣಗಳು. ಆ ನೇರಳಾತೀತ ಕಿರಣಗಳನ್ನ ತಡೆ ಹಿಡಿತದ ಅಲ್ಲಿ. ಆ ನೇರಳಾತೀತ ಕಿರಣಗಳಲ್ಲಿ ಮತ್ತೆ ವಿಧಗಳು ಅದಾವ. Ultraviolet rays A, ultraviolet rays B, ultraviolet rays C ಅಂತ ಬರ್ತಾವ. ಅದ್ರೊಳಗೆ ಏನಪ್ಪಾ ಅಂದ್ರೆ ಅಲ್ಲಿ ಅಲ್ಟ್ರಾವೈಲೆಟ್ ರೇಸ್ ಬಿ ಅನ್ನ ತಡೆ ಹಿಡಿತೈತ. ಅದು ಏನ್ ಮಾಡ್ತದ? ಓಜೋನ್ ಪದರು ಅಲ್ಟ್ರಾವೈಲೆಟ್ ರೇಸ್ ಬಿ ಅನ್ನ ತಡೆ ಹಿಡಿತದ. ತಡೆ ಹಿಡಿದ್ಬಿಟ್ಟು ಏನ್ ಮಾಡ್ತದಪ್ಪ ಅಂತಂದ್ರೆ O3 ಐತಿ, ಆಕ್ಸಿಜನ್ 3 ಪರಮಾಣುಗಳದಾವ. ಅದನ್ನ ಏನ್ ಮಾಡ್ತದಪ್ಪ ಅಂತಂದ್ರೆ ಅದು oxygen 2 and nascent oxygen 1 ಅಂತ ಮಾಡ್ಕೋತೈತಿ. ಅಲ್ಲಿ ಓಜೋನ್ ಪದರು ತಡೆ ಹಿಡಿತೈತಲ್ಲ, ಅಲ್ಲಿ ಡಿವೈಡ್ ಆಗ್ತಾವ ಅವು. ಡಿವೈಡ್ ಆಗಿದ್ದನ್ನ ಮತ್ತ ಇನ್ನೊಂದ್ ಏನ್ ಮಾಡ್ತದ ಅಂದ್ರೆ ಅಲ್ಟ್ರಾವೈಲೆಟ್ ಸಿ ಬರ್ತದ. ಅಲ್ಟ್ರಾವೈಲೆಟ್ ಸಿ ಏನ್ ಮಾಡ್ತದಪ್ಪ ಅಂತಂದ್ರೆ ಓಜೋನ್ ಪದರ ಹೆಂಗ್ ನಿರ್ಮಾಣ ಆಗತ್ತೆ ಅಲ್ಲಿ? ಯಾರು ನಿರ್ಮಾಣ ಮಾಡಿ ಮೇಲೆ ಬಿಟ್ಟೆವ್ರ? ಇಲ್ಲ, ಅಲ್ಲಿ ತಾನೇ ಸೃಷ್ಟಿ ಆಗ್ತದ ಅದು ವಾಪಸ್ಸು. ಅಲ್ಟ್ರಾವೈಲೆಟ್ ಸಿ ಏನ್ ಮಾಡ್ತದಪ್ಪ ಅಂತಂದ್ರೆ ಆಮ್ಲಜನಕವನ್ನ ಡಿವೈಡ್ ಮಾಡ್ತದ. ಮತ್ತ ಆಕ್ಸಿಜನ್ O2 ಅಂತಿದೆ, ನಾವು ಉಸಿರಾಟ ತೆಗೆದುಕೊಳ್ಳೋದು ಆಕ್ಸಿಜನ್ ಅಲ್ವಾ, O2 ಅಂತ ಕರೀತಾರೆ ಅದನ್ನ. ಅಲ್ಲೇ ಆಮ್ಲಜನಕ ಪ್ರಮಾಣ 2 ಅದಾವಲ್ಲ, ಅದನ್ನ ಡಿವೈಡ್ ಮಾಡ್ತದ. ಡಿವೈಡ್ ಮಾಡಿ ಏನ್ ಮಾಡ್ತದಪ್ಪ ಅಂದ್ರೆ ಕೆಲವೊಂದು ಆಮ್ಲಜನಕದ ಪರಮಾಣುಗಳು ಇರ್ತಾವ. ಆಮ್ಲಜನಕ ಪರಮಾಣುಗಳು ಮತ್ತು ನೇಸೆಂಟ್ ಆಕ್ಸಿಜನ್ ಎರಡು ರಾಸಾಯನಿಕವಾಗಿ ಸಂಯೋಗ ಹೊಂದಿ ಮತ್ತು ಓಜೋನ್ ಸೃಷ್ಟಿ ಆಗುತ್ತೆ. ಈ ರೀತಿಯಾಗಿ ಓಜೋನ್ ನಿರಂತರವಾಗಿ ಸೃಷ್ಟಿ ಆಗ್ತಾ ಹೋಗ್ತದೆ. ಈ ಓಜೋನ್ ಪದರ ಐತೆ ಅಂತ ಪತ್ತೆ ಹಚ್ಚಿದ 1913ರಲ್ಲಿ ನಾಸಾ ಒಂದು ಚಿತ್ರ ಕಳಿಸ್ತು. ನಾಸಾದವರು.
ಇದು ಬಿಟ್ಟಿದ್ದಾರೆ. ಏನಪ್ಪಾ ಅಂತಂದ್ರೆ ನಮ್ಮ ಭೂಮಿಯ ಸುತ್ತ ಸುತ್ತುವಂತ ಆಕಾಶಕಾಯಗಳಿಗೆ ಏನಂತ ಕರಿತೀವಿ ನಾವು? ಉಪಗ್ರಹಗಳು ಅಂತ ಕರೀತಾರ. ಅದರಲ್ಲಿ ನೈಸರ್ಗಿಕ ಉಪಗ್ರಹ ಚಂದ್ರ, ಮಾನವ ನಿರ್ಮಿತ ಉಪಗ್ರಹಗಳನ್ನ ಬಿಟ್ಟಿರ್ತೀವಿ ನಾವು, ಅವಕ್ಕೆ ನಾವು ಕೃತಕ ಉಪಗ್ರಹಗಳಂತ ಕರಿತೀವಿ. ಆ ಕೃತಕ ಉಪಗ್ರಹ ಏನ್ ಮಾಡ್ತಪ್ಪ ಅಂದ್ರೆ ನಾಸಾದವ್ರು ಕಳಿಸಿದ ಕೃತಕ ಉಪಗ್ರಹ ಚಿತ್ರವನ್ನ ಕಳಿಸಿ ಅಂಟಾರ್ಟಿಕಾದ ಮೇಲೆ ರಂಧ್ರ ಬಿದ್ದಿದೆ ಅಂತ ಹೇಳಿದ್ರು. ಈಗ ನೀವು ಆಲ್ಮೋಸ್ಟ್ ಹೇಳ್ತೀರಿ ಹೊಗೆ ಎಲ್ಲಿ ಹೋಗುತ್ತಾ ಎಲ್ಲಿ ಹೋಗಲ್ಲ ಅಂತ ಹೇಳಲ್ವಾ? ಹಾಗೆ ಅದು ಕಾಣಿಸ್ಲಿಲ್ಲ, ಅಲ್ಲಿ ರಂಧ್ರಗತಿ ಕಾಣಿಸ್ತದು. ಅದು ಅಂಟಾರ್ಟಿಕದ ಮೇಲೆ ಇದೆ. ಸೊ ಅದು ಎಷ್ಟಿದೆಯಪ್ಪ ಅಂದ್ರೆ ರಂಧ್ರ ಅದು ಅಮೆರಿಕ ದೇಶ ನೋಡಿದೀರಾ? ಚಿತ್ರದಲ್ಲಿ ಮ್ಯಾಪ್ ನಲ್ಲಿ ನೋಡಿದಿರಾ ಅಮೆರಿಕ? ಅಷ್ಟು ರಂಧ್ರ ಇದೆ ಅದು ಈಗ. ಸೊ ಆ ರಂಧ್ರ ಸಂಪೂರ್ಣವಾಗಿ ಮುಚ್ಚಬೇಕಾದ್ರೆ 2060ನೇ ಇಸ್ವಿ ಮುಚ್ತದ ಅದು. 2060, ಈಗ ಪ್ರೆಸೆಂಟ್ ಎಷ್ಟು ಇಯರ್? 2025 ಅಲ್ವಾ? 2060ನೇ ವರ್ಷಕ್ಕ ಪೂರ್ತಿ ರಂಧ್ರ ಮುಚ್ತದ, ಅಲ್ಲೆಲ್ಲ ಸಂಪೂರ್ಣವಾಗಿ ಓಜೋನ್ ಆವರಿಸ್ಬಿಡ್ತದೆ. ಸೊ ಈ ಓಜೋನ್ ಅನ್ನು ಸೃಷ್ಟಿ ಆಗೋದು ಅಲ್ಲೇ. ಅಲ್ಲಿ ಏನಾಗ್ತದಪ್ಪ ಅಂದ್ರೆ ಸೃಷ್ಟಿ ಆಗತ್ತಾ. ಬಟ್ ಇದು ನಾಶ ಮಾಡ್ತಾ ಇರೋದು ಯಾವ್ದು? ನಿರಂತರವಾದ ನಾಶದೊಂದಿಗೆ ನಿರಂತರವಾದಂತ ಸೃಷ್ಟಿ ಆಗತ್ತೆ ಅಲ್ಲಿ ಓಜೋನ್ ಅನ್ನೋದು. ಸರ್, ನಿರಂತರವಾಗಿ ನಾಶ ಮಾಡ್ತಾ ಇದ್ದವ್ರು ಯಾರಪ್ಪ ಅಂತಂದ್ರೆ ನಾವು ಮಾನವರು. ಅತಿಯಾದಂತ ಆಸೆ, ವೈಭವ ಪೂರಿತ ಜೀವನ, ಅತಿಯಾದ ಆಸೆ ವೈಭವ ಪೂರಿತ ಜೀವನದಿಂದಾಗಿ ಮಾನವರಿಂದ ಈ ಒಂದು ಓಜೋನ್ ಪದರ ನಾಶ ಆಗ್ತಾ ಇದೆ. ಸರ್, ಈ ನಾಶ ಮಾಡುವಂತ ಅನಿಲ ಯಾವುದು? ನಾಶ ಮಾಡುವಂತ ಅನಿಲ ಯಾವ್ದಪ್ಪ ಅಂತಂದ್ರೆ ಮೇಡಮ್ ಅವ್ರು ಹೇಳಿದ್ರು CFC ಅಂತ. CFC ಅಂದ್ರೆ ಕ್ಲೋರೋ ಫ್ಲೋರೋ ಕಾರ್ಬನ್. ಈ ಕ್ಲೋರೋ ಫ್ಲೋರೋ ಕಾರ್ಬನ್ ದಲ್ಲಿ ಮೋಸ್ಟ್ ಡೇಂಜರಸ್ ಕ್ಲೋರಿನ್. ಮೋಸ್ಟ್ ಡೇಂಜರಸ್ ಯಾವ್ದು? ಕ್ಲೋರಿನ್. ಇದು ಏನ್ ಮಾಡ್ತದಪ್ಪ ಅಂತಂದ್ರೆ ಫ್ರಿಜ್ ಮನೇಲಿ ಬಳಸ್ತೀವಿ ಗೊತ್ತಾ? ಫ್ರಿಜ್ ಒಂದ್ಸಾರಿ ಹಿಂಗ್ ಓಪನ್ ಮಾಡಿ ಕ್ಲೋಸ್ ಮಾಡ್ಬಿಟ್ಟೆಪ್ಪ ಅಂದ್ರೆ ಅಲ್ಲಿಂದ ಅನಿಲಗಳು ಹೊರಗೆ ಬರ್ತಾವ. ಸ್ಮೆಲ್ ನಿಮ್ಗೆ ಕಾಣ್ತಿರ್ ಗೊತ್ತಾಗ್ತದ, ಅಲ್ಲಿ ಸ್ಮೆಲ್ ಗೊತ್ತಾಗುತ್ತಲ್ಲ. ನೆಕ್ಸ್ಟ್ ಕೆಲವೊಂದು ಹಣ್ಣುಗಳ ಸಂರಕ್ಷಣೆ ಮಾಡಾಕ ಹೊಗೆ ಬಿಡ್ತಾರ, ಬ್ರೋಮೈಡ್ ಹೊಗೆ. ಹಣ್ಣುಗಳ ಸಂರಕ್ಷಣೆ ಮಾಡಾಕ ಬ್ರೋಮೈಡ್ ಹೊಗೆ ಬಿಡ್ತಾರ. ಜೊತೆಗೆ ಏನಪ್ಪಾ ಅಂದ್ರೆ AC ರೂಮ್ಗಳು ಇರ್ತಾವ ಗೊತ್ತಾ, ಕೋಲ್ಡ್ ಮಾಡ್ತಾವಲ್ಲ ರೂಮು. ಮತ್ತೆ ನಮ್ಮ ದಾಸ್ತಾನುಗಳ ಸಂಗ್ರಹಣೆ ಮಾಡಿರ್ತಾರ ವಸ್ತುಗಳನ್ನ, ಬೆಳೆದಂತ ಬೆಳೆಗಳನ್ನ, ಅಲ್ಲಿ ಕೋಲ್ಡ್ ಸ್ಟೋರೇಜ್ ಅಂತ ಕರಿತೀವಿ. ಈ ಎಲ್ಲಾ ಕೋಲ್ಡ್ ಸ್ಟೋರೇಜ್ ಗಳಿಂದ ಬಿಡುಗಡೆ ಆಗುವಂತ ಅನಿಲಗಳೇ CFC ಅನಿಲಗಳು. ಈ CFC ಅನಿಲಗಳು ಏನ್ ಮಾಡ್ತಾವಪ್ಪ ಅಂತಂದ್ರೆ ಮೇಲೆ ಏರ್ತಾವ. ಮೇಲೆ ಏರ್ ಮಾಡ್ತಾರಪ್ಪ ಅಂದ್ರೆ ಓಜೋನ್ ಅನಿಲವನ್ನ ಓಜೋನದೊಳಗೆ ಹೀರ್ಕೋತದ ಇದು ಹೋಗಿ. ಓಜೋನವನ್ನ ಏನ್ ಮಾಡ್ತೈತಿ ಇದು? ಹೀರ್ಕೊಂಡ್ ಬಿಡ್ತದ. ಹೀರ್ಕೊಂಡ್ ಎರಡು ರಾಸಾಯನಿಕವಾಗಿ ಸಂಯೋಗ ಹೊಂದಿ CFC ಒಳಗ ಕ್ಲೋರಿನ್ ಬಿಡುಗಡೆ ಆಗತ್ತ. ಏನ್ ಬಿಡುಗಡೆ ಆಗ್ತದ? ಕ್ಲೋರಿನ್. ಈ ಕ್ಲೋರಿನ್ ಏನ್ ಮಾಡ್ತದ ಗೊತ್ತಾ? ಒಂದು ಕ್ಲೋರಿನ್ ಅಣು 1 ಲಕ್ಷ ಓಜೋನ್ ಅಣುವನ್ನ ನಾಶಪಡಿಸ್ತದ. ಒಂದು ಕ್ಲೋರಿನ್ ಅಣು 1 ಲಕ್ಷ ಓಜೋನ್ ಅಣುವನ್ನ ನಾಶಪಡಿಸ್ತದ. ಹೀಗಾಗಿ ಓಜೋನ್ ರಂಧ್ರ ಬೀಳಲ್ವಾ? ಒಂದು ಕ್ಲೋರಿನ್ ಅಣು ಬಿಡುಗಡೆ ಆಗಿದ್ದಕ್ಕ ಲಕ್ಷ ಹೋಯ್ತು, ಎರಡು ಬಿಡುಗಡೆ ಆದ್ರೆ 2 ಲಕ್ಷ. ಈ ರೀತಿಯಾಗಿ ಸಾಕಷ್ಟು ರೀತಿಯಾದಂತ ಓಜೋನ್ ಅಣುಗಳು ನಾಶವಾಗ್ತಾ ಹೋಗ್ತಾವ. ಬಟ್ ಇದು ನಿರಂತರವಾದಂತ ಸೃಷ್ಟಿ. ನಮ್ಮ ದೇಹ ಜೀವಂತ ಇದ್ದಂಗೆ ಅಲ್ವಾ? ಸಾಕಷ್ಟು.
ಜೀವಕೋಶಗಳು ಪ್ರತಿನಿತ್ಯ ಸಾಯ್ತವೆ, ಸಾಕಷ್ಟು ಜೀವಕೋಶಗಳು ದೇಹದಲ್ಲಿ ಹುಟ್ಟುತ್ತವೆ. ಅದೇ ರೀತಿಯಾಗಿ ಓಜೋನ್ ರೂಪದಲ್ಲಿ ಸಹಿತ ನಿರಂತರವಾಗಿ ಏನಾಗ್ತಾ ಇದೆ? ಉತ್ಪತ್ತಿ ಆಗ್ತಾ ಹೋಗುತ್ತೆ. ಆದ್ರೆ ಉತ್ಪತ್ತಿ ಆಗಕ್ಕೆ ನಾವು ಸಹಕಾರ ಕೊಡ್ಬೇಕು. ನಾವು ಸಹಕಾರ ಕೊಡ್ಬೇಕಾತಂದ್ರೆ ಗಿಡ ಮರಗಳನ್ನ ಬೆಳೆಸ್ಬೇಕು, ಜೊತೆಗೆ ಹವಾ ನಿಯಂತ್ರಕಗಳನ್ನ ಬಳಸೋದನ್ನ ಬಿಡಬೇಕು. ಫ್ರಿಜ್ಗಳ ಬದಲಾಗಿ ಮಡಿಕೆಯಲ್ಲಿ ಕೋಲ್ಡ್ ಆಗ್ತದೆ ನೀರು, ಆಗಲ್ವಾ? ಸೊ ಅಂತವುಗಳನ್ನ ಬಳಸಬೇಕು. ಬಳಸೋದ್ರಿಂದ ಏನಾಗ್ತದಪ್ಪ ಅಂತಂದ್ರೆ ಈ ಪರಿಸರ ಉಳಿತದ, ಹೌದಾ? ಪರಿಸರ ಉಳಿತದ, ನಾವು ಉಳಿತೀವಿ. ಇಲ್ಲಿದ್ರೆ ಚರ್ಮ ರೋಗಗಳು ಬರ್ತಾವ, ಚರ್ಮದ ಕ್ಯಾನ್ಸರ್ಗಳು ಬರ್ತಾವ, ಮೇಡಮ್ ಹೇಳಿದ್ರೆ ಕಣ್ಣಿನ ತೊಂದರೆಗಳು ಬರ್ತಾವ. ಇಷ್ಟೇ ಅಲ್ಲ, ಭೂಮಿಯ ಮೇಲೆ ಸಸ್ಯಗಳೇ ಬೆಳೆಯಂಗಿಲ್ಲ. ಸಸ್ಯಗಳೇ ಬೆಳೆದೇ ಇದ್ರೆ ನಮ್ಗೆ ಆಹಾರವೇ ಇಲ್ಲ, ಆಹಾರ ಇಲ್ಲದೆ ಇದ್ರೆ ನಾವಿಲ್ಲ, ನಾವ್ ಇರಂಗಿಲ್ಲ ಭೂಮಿ ಮೇಲೆ. ಅದಕ್ಕೋಸ್ಕರ ಏನಪ್ಪಾ ಅಂತಂದ್ರೆ ಈ ಓಜೋನ್ ಪದರಿನ ಒಂದು ಸಂರಕ್ಷಣೆ ಯಾರ ಜವಾಬ್ದಾರಿ? ಪ್ರತಿಯೊಬ್ಬ ಮಾನವರ ಜವಾಬ್ದಾರಿ. ನಾವು ಯಾಕಂದ್ರೆ ಈ ಭೂಮಿ ಮೇಲೆ ಅತಿ ಹೆಚ್ಚು ಮಾಡುವಂತವ್ರು ನಾವೇ ಅಷ್ಟೇ. ಅದಕ್ಕೋಸ್ಕರ ನಮ್ಮೆಲ್ಲರ ಜವಾಬ್ದಾರಿ ಅದ, ಇದನ್ನ ರಕ್ಷಣೆ ಮಾಡ್ಬೇಕು. ನೀವು ಎಸಿಗಳನ್ನ ಈಗ ಮನೆಯಲ್ಲಿ ಯೂಸ್ ಮಾಡೋದು ಕಡಿಮೆ ಮಾಡಿ, ಫ್ರಿಜ್ಗಳಲ್ಲಿ ಕಡಿಮೆ ಮಾಡಿ. ನಮ್ ಜವಾಬ್ದಾರಿ ಒಂದು ಜೊತೆಗೆ ಸಹಾಯ ಮಾಡೋಣ. ಓಜೋನ್ ಪದರ ರಕ್ಷಣೆಗಾಗಿ ನಮ್ದು ಪಾತ್ರ ಇರ್ಬೇಕಲ್ವಾ? ಅದಕ್ಕೋಸ್ಕರ ಆದಷ್ಟು ಕಡಿಮೆ ಮಾಡೋಣ. ಗೊತ್ತಾಯ್ತಾ? ಓಜೋನ್ ಗೊತ್ತಾಯ್ತಾ? O3 ಆಮ್ಲಜನಕ ಮೂರು ಪರಮಾಣುಗಳು ಇರ್ತವೆ, ಇಷ್ಟೇ ತಿಳ್ಕೊಬೇಕಾಯ್ತು. ಅದೇನು ದೊಡ್ಡ ಪದರಲ್ಲ, ಅದೇನು ಅನಿಲ, ಅದು ಹೊಗೆಯ ರೀತಿಯಲ್ಲಿ ಕಂಡು ಬರುವಂತಹ ಒಂದು ಅನಿಲ.